Welcome to my channel.
ಬಹಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಗೊತ್ತಾ? ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಜೊತೆನೇ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ನಮ್ಮ ಜೊತೆನೇ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನಸ್ಸಿಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನಸ್ಸಿಲ್ಲ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಬಹಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಗೊತ್ತಾ?
ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. Baala Ollevru Nam Missu ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. Baala Ollevru Nam Missu ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಜೊತೆನೆ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ನಮ್ಮ ಜೊತೆನೆ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. Baala Ollevru Nam Missu ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನ್ಸಿಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನ್ಸಿಲ್ಲ. Baala Ollevru Nam Missu ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಬಹಳ ಒಳ್ಳೆಯವ್ರು ನಮ್ಮ ಮಿಸ್ಸು ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಜಾಣ ಮರಿ ಅಂತಾರೆ, ಚಾಕ್ಲೇಟ್ ಇದ್ರೆ ಕೊಡ್ತಾರೆ. ಗೊತ್ತಾ? ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. ಬೆನ್ನು ತಟ್ಟಿ ಕೆನ್ನೆ ಸವರಿ ಬೆಣ್ಣೆ ಕಂದ ಅಂತಾರೆ. Baala Ollevru Nam Missu ಏನ್ ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ. ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಆಟಕ್ಕೆ ಬಾ ಅಂತಾರೆ, ಆಟ ಸಾಮಾನು ಕೊಡ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. ಗೊತ್ತಿಲ್ದಂಗೆ ಆಟದ ಜೊತೆನೆ ಪಾಠನೂ ಕಲಿಸ್ತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಜೊತೆನೇ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ನಮ್ಮ ಜೊತೆನೇ ಆಡ್ತಾರೆ, ಕೈ ಕೈ ಹಿಡಿದು ಹಾಡ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ಕೋತಿ ಕರಡಿ ಕಥೆ ಹೇಳಿ ಸಿಕ್ಕಾಪಟ್ಟೆ ನಗಿಸ್ತಾರೆ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ ಫೇಮಸ್ಸು. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ನಮ್ಮ ಸ್ಕೂಲಂತ ಸ್ಕೂಲಿಲ್ಲ, ನಮ್ಮ ಮಿಸ್ ಅಂತ ಮಿಸ್ ಇಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನಸ್ಸಿಲ್ಲ. ಅಮ್ಮನಾಗೆ ಅವರೂ ಬಿಟ್ಟು ಬರೋಕೆ ಮನಸ್ಸಿಲ್ಲ. ಭಾಳ ಒಳ್ಳೆಯವ್ರು ನಮ್ಮ ಮಿಸ್ಸು, ಏನು ಹೇಳಿದ್ರು ಎಸ್ ಎಸ್ಸು. ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು, ಸ್ಕೂಲಿಗೆಲ್ಲ famous.
Thank you for watching. Don't forget to share and subscribe.